ಈ ಒಂದು ಡಿಫೆನ್ಸ್ ಮಾಡಿ ಆಕಾಶ ಸಿಸ್ಟಮ್ಮು, ಮಿಸೈಲ್ ಸಿಸ್ಟಮ್ಮು, ಆಮೇಲೆ ಬ್ರಹ್ಮೋಸ್ ಮಿಸೈಲ್ ಮಾಡಿ ದೇಶಕ್ಕೆ ಗೌರವ, ಆಮೇಲೆ ಘನತೆ ಎಲ್ಲ ಬಂದಿದೆ.
ಇವತ್ತು ಬೆಂಗಳೂರು ಮಹಾನಗರಕ್ಕೆ ಇವತ್ತು ಮಾನ್ಯತೆ ಪಡೆದಿದೆ ಅಂತ ಹೇಳಿದ್ರೆ ಅದಕ್ಕೆ ಕೆಂಪೇಗೌಡರ ಒಂದು ಕೊಡುಗೆಯನ್ನು ನಾವು ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ.
ಅದಕ್ಕೆ ಕಾರಣ ನಾವು ಡಾಕ್ಟರ್ ಕಲಾಂ ಅವ್ರ ಶಿಷ್ಯ ನಾನು.
ನಾನು ಈ ಸಂದರ್ಭದಲ್ಲಿ ಇಸ್ಪಾಟ್ ಸಂಘದ ಹೇಳಕ್ಕೆ ಇಷ್ಟಪಡ್ತೇನೆ.
ಆದ್ದರಿಂದ ಈ ಒಂದು ಈಗ ನನಗೇನು ಕೊಟ್ಟಿದ್ದಾರ ಸನ್ಮಾನ, ಅದು ನಾನು ಕಲಾಂಗೆ ಒಪ್ಪಿಸ್ತಾ ಇದ್ದೀನಿ.
ನಾವು ನಾಡಗೌಡ ನಾಡಪ್ರಭು ಕೆಂಪೇಗೌಡರ ಜನ್ಮವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಡಾಕ್ಟರ್ ಅಶ್ವತ್ಥನಾರಾಯಣ ಮಾತನಾಡ್ತಾ ಹೇಳಿ.
ವೆಂಕಟೇಶ್ ಪಣಕ್ನಹಳ್ಳಿ, ಮಂಡ್ಯ ಜಿಲ್ಲೆ. ಕೃಷಿ ಕೈಗಾರಿಕೆ ಅನ್ನೋ ವಿಷಯದಲ್ಲಿ ಇವತ್ತು ನಾಡಪ್ರಭು ಕೆಂಪೇಗೌಡರ ಪ್ರತಿಷ್ಠಾನದ ವತಿಯಿಂದ ನನಗೆ ಇವತ್ತು ಸನ್ಮಾನವನ್ನು ಇಲ್ಲಿ ಮಾಡಿದರು. ನಿಜವಾಗಿ ಇವತ್ತಿನ ಕಾರ್ಯಕ್ರಮ ನಾಡಪ್ರಭು ಕೆಂಪೇಗೌಡರ ಕಾರ್ಯಕ್ರಮ ನಡೆದದ್ದು ಇವತ್ತು ಅವಿಸ್ಮರಣೀಯ. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಈ ಥರ ಯೋಚನೆ ಮಾಡಿರ್ತಕ್ಕಂಥ, ಹೊಸ ಹೊಸ ಆಯಾಮಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ, ಕೆಲಸಗಳನ್ನು ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ಈ ಕಾರ್ಯಕ್ರಮವನ್ನು ಕರೆದು ಈ ಕಾರ್ಯಕ್ರಮದಲ್ಲಿ ಅವ್ರನ್ನ ಗುರುತಿಸಿದ್ದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಅವರಿಗೆ ಶಕ್ತಿ ಮತ್ತು ಮತ್ತೆ ಹುಮ್ಮಸ್ಸನ್ನು ಕೊಡುವಂಥ ಕಾರ್ಯವನ್ನು ಇವತ್ತು ಈ ಕಾರ್ಯಕ್ರಮ ಮಾಡಿಕೊಟ್ಟಿದೆ. ನನಗಂತೂ ತುಂಬ ಖುಷಿಯಾಯಿತು. ಈ ಕಾರ್ಯಕ್ರಮದಿಂದ ಮತ್ತೆ ಇನ್ನಷ್ಟು ಜವಾಬ್ದಾರಿಗಳು ಮಾಡಬೇಕು ಅನ್ನೋ ಜವಾಬ್ದಾರಿಗಳು ಜಾಸ್ತಿ ಆಯಿತು. ನಮಸ್ಕಾರ.
ಸಂತೋಷ ಅನ್ಸುತ್ತೆ. ಯಾಕೆಂತಂದ್ರೆ ಈ ಪರಿಸರಕ್ಕೆ ನಮಗೆ ಈ ವರ್ಷ ರಾಜ್ಯ ಪ್ರಶಸ್ತಿ ಬಂದಿದೆ. ಅದ್ರ ಜೊತೆಗೆ ಇನ್ನೂ ತುಂಬಾ ಸಂತೋಷ ಪಡ್ಬೇಕಾಗಿರೋದಂದ್ರೆ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಸಿಗೋದು ಅಷ್ಟು ಸುಲಭ ಅಲ್ಲ. ಅದು ನಮ್ಮ ಹೆಮ್ಮೆ ಅಂತ ನಾನಾದ್ರು ಭಾವಿಸ್ತೇನೆ. ಸೊ ಈ ವರ್ಷ ನನಗೆ ಈ ಪ್ರಶಸ್ತಿ ಬಂದಿರೋದು ಬಹಳ ಸಂತೋಷ ಆಗ್ತಾ ಇದೆ. ಜೊತೆಗೆ ನಮ್ಮ ಈ ಒಂದು ಪರಿಸರ ಕಾಳಜಿ, ಗಿಡ ಮರ ನೆಡೋದನ್ನ ಇನ್ನೂ ಹೆಚ್ಚಿಗೆ ಮಾಡಬೇಕು ಅನ್ನೋ ಜವಾಬ್ದಾರಿನೂ ಸಹಿತ ಹೆಚ್ಚಿದೆ. ಜೊತೆಗೆ ಈ ಪ್ರಶಸ್ತಿಯ ಗೌರವವನ್ನು ನಾವು ಕಾಪಾಡ್ಕೊಳ್ಬೇಕು ಅಂತ ನನಗೆ ಅನಿಸ್ತಾ ಇದೆ. ಬಹಳ ಖುಷಿ ಅನಿಸ್ತು. Thank you very much.
Okay sir.
ಚಾಮರಾಜನಗರದಿಂದ ಬಂದಿದ್ದೀನಿ. ನಾನು 15,000 ಗಿಡಗಳನ್ನು ಚಾಮರಾಜನಗರ ಜಿಲ್ಲೆಯಾದ್ಯಂತ ಯಳಂದೂರು, ಕೊಳ್ಳೇಗಾಲ, ಮಲೆ ಮಹದೇಶ್ವರ ಬೆಟ್ಟ, ಚಾಮರಾಜನಗರ, ಗುಂಡ್ಲುಪೇಟೆ ಎಲ್ಲ ಕಡೆನೂ ನೆಟ್ಟು ಬೆಳೆಸ್ತಾ ಇದ್ದೀನಿ. ನಾನೊಬ್ಬ ಪರಿಸರ ಪ್ರೇಮಿಯಾಗಿ ಒಂದು.